ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಹಲವಾರು ವರ್ಷಗಳಿಂದ ನೂರಕ್ಕೂ ಹೆಚ್ಚು ಅಪ್ರಾಪ್ತ ಬಾಲಕಿಯರ ಅತ್ಯಾಚಾರಗಳಾಗಿದ್ದಾವೆ. ಆ ಎಲ್ಲ ಅತ್ಯಾಚಾರ ಆಗಿರುವಂಥ ಹೆಣಗಳನ್ನು ನಾನು ಹೂತಿಟ್ಟಿದ್ದೇನೆ, ನಿಮಗೆ ಅದನ್ನು ತೋರಿಸ್ತೀನಿ ಅಂತ ಹೇಳಿಕೊಂಡು burude story ಹೇಳ್ತಾ ಇದ್ದಂತಹ ಮಾಸ್ಕ್ ಮ್ಯಾನ್ ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. burude story ಹೇಳ್ತಾ ಇದ್ದಂಥ maskman arrested ಆಗಿದ್ದಾನೆ. ನ್ಯಾಯಾಧೀಶರ ಎದುರು ಹಾಜರಾದಂತಹ ಮಾಸ್ಕ್ ಮ್ಯಾನ್, ಆತನ ಹೆಸರು ರಿವೀಲ್ ಆಗಿದೆ. ಸಿ ಎನ್ ಚಿನ್ನಯ್ಯನನ್ನ ಹಾಜರುಪಡಿಸಿದ ಎಸ್ I T ಅಧಿಕಾರಿಗಳು. ಕೆಲವೇ ಕ್ಷಣಗಳಲ್ಲಿ ಮಾಸ್ಕ್ ಮ್ಯಾನ್ ಭವಿಷ್ಯ ನಿರ್ಧಾರ ಆಗ್ತಾ ಇದೆ. ಚಿನ್ನಯ್ಯನಿಗೆ ಕಸ್ಟಡಿನ ಅಥವಾ ನ್ಯಾಯಾಂಗ ಬಂಧನನ? burude story ಹೇಳ್ತಾ ಇದ್ದಂಥ ಮಾಸ್ಕ್ ಮ್ಯಾನ್ ಬಂಧನ ಆಗಿದ್ದಾನೆ. ನ್ಯಾಯಾಧೀಶರ ಎದುರು ಹಾಜರಾದಂತಹ ಮಾಸ್ಕ್ ಮ್ಯಾನ್, ಆತನ ಹೆಸರು ಸಿ ಎನ್ ಚಿನ್ನಯ್ಯ. ಕೆಲವೇ ಕ್ಷಣಗಳಲ್ಲಿ ಚಿನ್ನಯ್ಯನ ಭವಿಷ್ಯ ನಿರ್ಧಾರ ಆಗಲಿಕ್ಕಿದೆ. ಚಿನ್ನಯ್ಯನಿಗೆ ಕಸ್ಟಡಿನ ಅಥವಾ ನ್ಯಾಯಾಂಗ ಬಂಧನನ? ಏನು ಇಷ್ಟು ದಿವಸಗಳ ಕಾಲ burude story ಹೇಳ್ತಾ ಇದ್ದಂತಹ ಮಾಸ್ಕ್ ಮ್ಯಾನ್, ಆತನ ಹೆಸರು ರಿವೀಲ್ ಆಗಿದೆ. C N Chinnayya alias Chenna ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಏಕಾಏಕಿ ಆದಂತಹ ಬೆಳವಣಿಗೆ. ಬರ್ತಾನೆ, ಒಂದು ಬುರುಡೆ ಇಟ್ಕೊಂಡು ಪೊಲೀಸರ ಮುಂದೆ ಸರೆಂಡರ್ ಆಗ್ತಾನೆ. ಅದಾದ ನಂತರ ಪರ ವಿರೋಧ ಚರ್ಚೆಯ ಮಧ್ಯದಲ್ಲಿ ರಾಜ್ಯ ಸರ್ಕಾರ ಎಸ್ I T ರಚನೆ ಮಾಡುತ್ತೆ. ಎಸ್ I ಟಿಗೆ ಒಂದು ರೀತಿಯಲ್ಲಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ನೇಮಕ ಆಗತ್ತೆ. ಸತ್ಯಾಸತ್ಯತೆ ಹೊರತೆಗೆಯುವಂತಹ ದೊಡ್ಡ ಜವಾಬ್ದಾರಿ ಅವರ ಹೆಗಲ ಮೇಲಿರುತ್ತೆ. ಈತನನ್ನು ಕರೆದುಕೊಂಡು ಒಂದು ರೀತಿಯಾದ ಪ್ರಾಥಮಿಕ ವಿಚಾರಣೆ ಮತ್ತು ಸಿದ್ಧತೆಗಳೊಂದಿಗೆ ಸ್ಥಳ ಮಹಜರ ಪ್ರಕ್ರಿಯೆ ಆಗುತ್ತೆ. ಪ್ರಮುಖವಾಗಿ ಈತ ಮೊದಲ ಪಾಯಿಂಟ್ನಲ್ಲಿ ತೋರಿಸುವಂಥದ್ದು ನೇತ್ರಾವತಿ ಸ್ನಾನಘಟ್ಟದ ಅರಣ್ಯ ಪ್ರದೇಶದ ಹದಿಮೂರು ಪಾಯಿಂಟ್ಗಳು. ಹದಿಮೂರು ಪಾಯಿಂಟ್ಗಳ ಉತ್ಖನನ ಕಾರ್ಯ ಆರಂಭವಾಗುತ್ತೆ. ಇದನ್ನ ಖುದ್ದು ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳೇ ಸದನದಲ್ಲಿ ಒಂದು ರೀತಿಯಾದಂತಹ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅಗೆದಂತಹ ಹದಿನಾರು ಪಾಯಿಂಟ್ಗಳ ಪೈಕಿ ಇಪ್ಪತ್ತು ದಿನಗಳ ಕಾರ್ಯಾಚರಣೆ ಎಸ್ I ಟಿಯದ್ದು. ಇಲ್ಲಿಯ ತನಕ ಸಿಕ್ಕಿರುವಂಥದ್ದು ಕೇವಲ ಒಂದೇ ಒಂದು ಜಾಗದಲ್ಲಿ ಕಳೇಬರ, ಮತ್ತೊಂದು ಜಾಗದಲ್ಲಿ ಒಂದಷ್ಟು ಮೂಳೆಗಳು ಅನ್ನುವಂಥದ್ದನ್ನ ಖುದ್ದು ಎಸ್ I ಟಿಯ ಮಾಹಿತಿ ಪ್ರಕಾರ ಎಸ್ I T ಕೊಟ್ಟಿರುವಂತಹ ವಿಚಾರಗಳನ್ನು ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಬಹಿರಂಗಪಡಿಸ್ತಾರೆ. ಹೀಗಾಗಿ ಒಂದಷ್ಟು ಈತ ಹೇಳ್ತಾ ಇರುವಂಥದ್ದಲ್ಲಿ ಸುಳ್ಳು ಕಂಡು ಬಂದಂತಹ ಹಿನ್ನೆಲೆ ಎಸ್ I T ಒಂದು ರೀತಿಯಲ್ಲಿ ತಾತ್ಕಾಲಿಕವಾಗಿ ಉತ್ಖನನ ಕಾರ್ಯವನ್ನು ಸ್ಥಗಿತಗೊಳಿಸುತ್ತೆ. ಇದಾದ ನಂತರದಲ್ಲಿ ಕಳೆದ ಐದು ದಿನಗಳಿಂದ ಎಸ್ I ಟಿಯವರ ಡ್ರಿಲ್ ಆರಂಭವಾಗುತ್ತೆ. ಈತ ಮಾಸ್ಕ್ ಮ್ಯಾನ್ನ ವಿಚಾರಣೆ, ಇದೀಗ ಬಂಧನ. ನ್ಯಾಯಾಧೀಶರಾದ ವಿಜಯೇಂದ್ರ ಮುಂದೆ ಚಿನ್ನಯ್ಯನನ್ನು ಹಾಜರುಪಡಿಸಲಾಗಿದೆ. ಬೆಳ್ತಂಗಡಿ ಹೆಚ್ಚುವರಿ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರು ವಿಜಯೇಂದ್ರ ಜಡ್ಜ್ ಮುಂದೆ ಚಿನ್ನಯ್ಯನನ್ನು ಹಾಜರುಪಡಿಸಿರುವಂತಹ ಎಸ್ I T ಖಾಕಿ. ಬೆಳ್ತಂಗಡಿ ನ್ಯಾಯಾಲಯದ ಸುತ್ತಮುತ್ತ ಪೊಲೀಸ್ ಬಿಗಿ ಭದ್ರತೆ ವ್ಯವಸ್ಥೆ ಮಾಡಲಾಗಿದೆ. ನ್ಯಾಯಾಧೀಶರಾದ ವಿಜಯೇಂದ್ರ ಮುಂದೆ ಚಿನ್ನಯ್ಯ ಹಾಜರಾಗಿದ್ದಾನೆ. ಬೆಳ್ತಂಗಡಿ ಹೆಚ್ಚುವರಿ ಸಿವಿಲ್ ಮತ್ತು ಜೆಎಫ್ ಜೆಎಂಎಫ್ಸಿ ನ್ಯಾಯಾಧೀಶರು ಕೋರ್ಟ್ನ ಸುತ್ತಮುತ್ತ ಬಿಗಿ ಭದ್ರತೆ, ಪೊಲೀಸ್ ಬಿಗಿ ಭದ್ರತೆ ವ್ಯವಸ್ಥೆ ಮಾಡಲಾಗಿದೆ, ಯಾವುದೇ ಅಹಿತಕರ ಘಟನೆ ನಡೆಯಬಾರದು ಅಂತ. ಈಗ ಇರುವಂತಹ ಕುತೂಹಲ, ಚಿನ್ನಯ್ಯ ಕಸ್ಟಡಿಗೆ ಪಡೆದುಕೊಳ್ತಾರಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಡ್ತಾರಾ ಅಂತ. ಈ ರೀತಿಯಾಗಿ ಶುರುವಾದಂಥ ವಿಚಾರಣೆ ಕಳೆದ ಐದು ದಿನಗಳಿಂದ ಸಿಕ್ಕಾಪಟ್ಟೆ ವಿಚಾರಣೆ ನಡೀತಾ ಇತ್ತು. ಒಂದು ರೀತಿಯಲ್ಲಿ ಸದನದಲ್ಲಿ ಗೃಹ ಸಚಿವರು ಹೇಳಿದಂಥ ನಂತರದಲ್ಲಿ ಎಸ್ ಐ ಟಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ವಿ, ಫುಲ್ ಹ್ಯಾಂಡ್ಸ್ ಕೊಟ್ಬಿಟ್ಟಿದ್ವಿ, ನಾವು ಯಾವುದೇ ಥರದ ಒಂದು ರೀತಿಯಲ್ಲಿ ಒತ್ತಡವನ್ನು ತರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಸ್ ಐ ಟಿಗೆ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ, ಸಂಶಯಗಳು ವ್ಯಕ್ತವಾಗಿದೆ, ಎಲ್ಲವೂ ಕೂಡ ಗೊತ್ತಾಗ್ತಾ ಇತ್ತು. ಆದರೆ ಈ ದಿನ ದಿನದ ಬೆಳವಣಿಗೆಯಲ್ಲಿ ಈತ ಹೇಳ್ತಾ ಇರುವಂಥ ಒಂದಷ್ಟು ವಿಚಾರಗಳ ಮೇಲೆ ಒಂದು ರೀತಿಯಲ್ಲಿ ಸಂಶಯಾಸ್ಪದವಾಗಿ ಒಂದು ರೀತಿಯಲ್ಲಿ ಡೌಟ್ಸ್ ಶುರುವಾಗಿತ್ತು. ಸಂಶಯಾಸ್ಪದ ನಡಿಗೆ, ಸಂಶಯಾಸ್ಪದ ವಿಚಾರಗಳು, ಸಂಶಯಾಸ್ಪದ ದೂರುಗಳು ಈತ ಹೇಳ್ತಾ ಇರುವಂಥದ್ದು, ಹೇಳ್ತಾ ಇದ್ದಂಥದ್ದು. ಹೀಗಾಗಿ ಕಳೆದ ಐದು ದಿನಗಳಿಂದ ಎಸ್ ಐ ಟಿ ಕಚೇರಿಯಲ್ಲಿ ಈತನ ವಿಚಾರಣೆ ನಡೀತಾ ಇತ್ತು. ಈ ಮಧ್ಯದಲ್ಲಿ ಒಂದಷ್ಟು ವಿಚಾರಗಳು ಚರ್ಚೆ ಆಗಿದ್ದರಲ್ಲಿ ಪ್ರಮುಖವಾಗಿ ಈತ ಯಾರ ಜೊತೆಗಿದ್ದಾನೆ, ಯಾಕೆ ಅಂತ ಹೇಳಿದ್ರೆ ಇಲ್ಲಿಯ ತನಕವೂ ಏನೀತ ಉತ್ಖನನ ಕಾರ್ಯಕ್ಕೆ ಬರ್ತಾ ಇದ್ದ, ಜಾಗ ತೋರಿಸ್ತಾ ಇದ್ದ, ಎಲ್ಲವೂ ಈತನ ಸಮ್ಮುಖದಲ್ಲಿ ಆಗ್ತಾ ಇತ್ತು. ಈತ ಎಲ್ಲಿಂದ ಬರ್ತಾ ಇದ್ದಾನೆ, ಈತನನ್ನು ಪೊಲೀಸರು ತಮ್ಮ ಕಸ್ಟಡಿಗೆ ತೆಗೆದುಕೊಂಡಿರಲಿಲ್ಲ. ಅದು ಯಾಕೆ ಅಂತ ಹೇಳಿದ್ರೆ ಈತ ಇವರ ಮುಂದೆ ಸರೆಂಡರ್ ಆಗುವಂಥ ಮುಂಚೆ ಪಕ್ಕಾ ವಕೀಲರ ಜೊತೆಗೆ ಕನ್ಸಲ್ಟೇಷನ್ ಇಟ್ಕೊಂಡು ಕೋರ್ಟಿಂದ ಒಂದು ಆರ್ಡರ್ ಇತ್ತು, ಈತನನ್ನು ಪೊಲೀಸರು ವಶಕ್ಕೆ ಪಡೆದುಕೊಳ್ಳಬಾರದು ಅಂತ. ಹೀಗಾಗಿ ಈತ ಯಾರದ್ದೋ ಮನೆಯಲ್ಲಿದ್ದ, ಆತ ಎಲ್ಲಿದ್ದ ಅನ್ನುವಂಥ ಮಾಹಿತಿ ಎಸ್ ಐ ಟಿ ಅಧಿಕಾರಿಗಳಿಗೆ ಇತ್ತು. ಜೊತೆಗೆ ಈಗ ವಿಚಾರಣೆ ನಂತರದಲ್ಲಿ ಈತನನ್ನು ಬಂಧನ ಮಾಡಿರುವಂಥದ್ದು. ಮಾಸ್ಕ್ ತೆಗೆದು ಜಡ್ಜ್ ಮುಂದೆ ಸಿ ಎನ್ ಚಿನ್ನಯ್ಯ ಹಾಜರಾಗಿದ್ದಾನೆ. ಪೂರ್ತಿ ಗಡ್ಡ ಬಿಟ್ಟಿರುವ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ನ್ಯಾಯಾಧೀಶರ ಮುಂದೆ ಹೇಳಿಕೆ ವಿಡಿಯೋ ರೆಕಾರ್ಡ್ ಮಾಡಿಕೊಳ್ಳಲಾಗ್ತಾ ಇದೆ. ಮಾಸ್ಕ್ ಮ್ಯಾನ್ ಹೇಳಿಕೆ ದಾಖಲಿಸಿಕೊಳ್ತಾ ಇರುವಂತಹ ನ್ಯಾಯಾಧೀಶರು ನ್ಯಾಯಾಧೀಶರು ವಿಜಯೇಂದ್ರ ಮುಂದೆ ಚಿನ್ನಯ್ಯ ಹೇಳಿಕೆ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ. ಮುಸುಕುಧಾರಿಯ ಮಾಸ್ಕ್ ಅನ್ನ ತೆಗೆಯಲಾಗಿದೆ. ಪೂರ್ತಿ ಗಡ್ಡ ಬಿಟ್ಟಿರುವಂತಹ maskman Chinnayya video record ಮಾಡ್ಕೊಳ್ತಾ ಇದ್ದಾರೆ. ನ್ಯಾಯಾಧೀಶರ ಮುಂದೆ ಈತ ಹೇಳ್ತಾ ಇರುವಂಥದ್ದನ್ನ, ಈತನ ಹೇಳಿಕೆಯನ್ನ ದಾಖಲಿಸಿಕೊಳ್ತಾ ಇದ್ದಾರೆ. ಈತನ ನಿಜ ರೂಪ, ಮುಖಚಹರೆ, ಬಣ್ಣ, ಮೂಲ, ಹೆಸರು ಎಲ್ಲವೂ ಈಗ ಬಹಿರಂಗವಾಗ್ತಾ ಇದೆ. ಮಂಡ್ಯ ಮೂಲದ ಮಾಸ್ಕ್ ಮ್ಯಾನ್, ಈತನ ಹೆಸರು ಸಿ ಎನ್ ಚಿನ್ನಯ್ಯ. ಸದ್ಯಕ್ಕೆ ಪಾಪ ಇಷ್ಟು ದಿನದ ಕಾರ್ಯಾಚರಣೆಯಲ್ಲಿ ಗಡ್ಡ ಬೆಳ್ಕೊಂಬಿಟ್ಟಿದೆಯಂತೆ, ಗಡ್ಡ ಹಾಗೆ ಇದೆಯಂತೆ ಮಾಸ್ಕ್ ಮ್ಯಾನ್ಗೆ. ನ್ಯಾಯಾಧೀಶರ ಮುಂದೆ ಮಾಸ್ಕ್ನ ತೆಗೆದು ಹಾಜರಾಗಿದ್ದಾನೆ. ಜೊತೆಗೆ ವಿಡಿಯೋ ರೆಕಾರ್ಡ್ ಮಾಡ್ಕೋತಾ ಇದ್ದಾರಂತೆ. ಈತನ ಹೇಳಿಕೆಗಳನ್ನು ದಾಖಲು ಮಾಡ್ಕೊಳ್ತಾ ಇದ್ದಾರೆ.
ಎಸ್ ಐ ಟಿ ಅವರು ಕೇಳ್ತಾ ಇರುವಂಥದ್ದು ನಮ್ಮ ಕಸ್ಟಡಿಗೆ ಕೊಡಿ, ಇನ್ನೂ ಹೆಚ್ಚಿನ ವಿಚಾರಣೆಯ ಅಗತ್ಯತೆ ಇದೆ, ಈತ ಹೇಳ್ತಾ ಇರುವಂತಹ ದೂರುಗಳನ್ನು ನಾವು ವಿಚಾರಣೆ ನಡೆಸಬೇಕಾಗಿದೆ, ಹೆಚ್ಚಿನ ಮಾಹಿತಿ ಅವಶ್ಯಕತೆ ಇದೆ ಮತ್ತು ಒಂದಷ್ಟು ಸ್ಫೋಟಕ ವಿಚಾರಗಳನ್ನು ಈತ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಾಯಿ ಬಿಟ್ಟಿದ್ದಾನೆ ಅನ್ನುವಂಥ ಮಾಹಿತಿ ನಮಗೆ ಬರ್ತಾ ಇದೆ. ಕಾದು ನೋಡಬೇಕಾಗಿದೆ. ಕುತೂಹಲಕಾರಿ ಘಟ್ಟವನ್ನು ತಲುಪುತ್ತಾ ಇದೆ ಎಸ್ ಐ ಟಿ ಈ ಒಂದು ಕಾರ್ಯಾಚರಣೆ. ಶ್ರೀ ಕ್ಷೇತ್ರದ ವಿರುದ್ಧದ ಷಡ್ಯಂತ್ರ ಬಯಲಿಗೆಳೆಯುವಂತಹ ಕೆಲಸವಾಗ್ತಾ ಇದೆಯಾ? ಈತ ಹೇಳಿರುವಂಥದ್ದು ಶುದ್ಧ ಸುಳ್ಳ, ಈತ ಅಲ್ಲಿದ್ದಂಥದ್ದು ನಿಜಾನ? ಈಗ ಈತನ ಹೆಸರು, ಮೂಲ, ಅಡ್ರೆಸ್ ಗೊತ್ತಾಗ್ತಾ ಇರುವಂಥ ಕಾರಣಕ್ಕೆ ಈತನೇ ಹೇಳಿರುವಂತೆ ಧರ್ಮಸ್ಥಳದಲ್ಲಿ ನೈನ್ಟೀನ್ ನೈಂಟಿ ಫೈವಿಂದ ಎರಡು ಸಾವಿರದ ಐದರವರೆಗೂ ಕೂಡ ಏನೀತ ಕೆಲಸ ಮಾಡಿದ, ಟು ತೌಸಂಡ್ ತರ್ಟೀನ್ ಟಿಲ್ ಸೌಜನ್ಯ ಪ್ರಕರಣ ಎರಡು ಸಾವಿರದ ಹನ್ನೆರಡರ ಆಗೋ ತನಕ ಇದ್ದೆ ಅಂತ ಈತ ಹೇಳ್ತಾ ಇರುವಂಥದ್ದು. ಹೀಗಾಗಿ ಈಗ ಧರ್ಮಸ್ಥಳದಲ್ಲಿ ಏನು ದಾಖಲೆ ಪುಸ್ತಕಗಳಿರ್ತಾವಲ್ಲ ಕೆಲಸಗಾರರದ್ದು, ಇದನ್ನು ತೆಗೆಸಿ ನೋಡಿದರೆ ಈತ ಇದ್ದಂಥದ್ದು ನಿಜಾನ ಅನ್ನುವಂಥ ವಿಚಾರ ಬಯಲಿಗೆ ಬರುತ್ತೆ. ಕಳೆದ ಭಾನುವಾರವೇ ಬಂಧನಕ್ಕೆ ಸಿದ್ಧತೆ ನಡೆಸಿತ್ತಂತೆ ಎಸ್ ಐ ಟಿ. ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದಿದ್ರಂತೆ ಅಧಿಕಾರಿಗಳು. ಆದರೆ ಸದನ ನಡೀತಾ ಇದ್ದಂಥ ಹಿನ್ನೆಲೆ ತಡ ಮಾಡಿದ್ರಂತೆ ಎಸ್ ಐ ಟಿ ಅಧಿಕಾರಿಗಳು. ನೂರಾರು ಶವಗಳನ್ನು ಹೂತಿದ್ದಾಗ ಹೇಳಿದ್ದಂತಹ ಚಿನ್ನಯ್ಯ ಜಿ ಪಿ ಆರ್ ಮೂಲಕ ಶೋಧ ಕಾರ್ಯಾಚರಣೆಯು ಕೂಡ ನಡೆಸಿತ್ತು S I T, ground penetrating radar. ಆದರೆ ಶೋಧ ವೇಳೆ ಯಾವುದೇ ಅಸ್ಥಿ ಪಂಜರ ಸಿಕ್ಕಿರಲಿಲ್ಲ. ಹೀಗಾಗಿ ಶನಿವಾರ ರಾತ್ರಿಯೇ ತೀವ್ರ ವಿಚಾರಣೆ ನಡೆಸಿತ್ತು ಎಸ್ ಐ ಟಿ. ಕಳೆದ ಶನಿವಾರವೇ ಎಸ್ ಐ ಟಿಗೆ ತಪ್ಪೊಪ್ಪಿಕೊಂಡಿದ್ದಂತಹ ಚಿನ್ನಯ್ಯ, ಗುಂಪಿನ ಷಡ್ಯಂತ್ರದ ಬಗ್ಗೆ ಬಾಯಿ ಬಿಟ್ಟಿದ್ದಂತಹ ದೂರುದಾರ, ಕಳೆದ ಭಾನುವಾರವೇ ಈತನನ್ನು ಬಂಧನ ಮಾಡಬೇಕಾಗಿತ್ತು. ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ರು ಎಸ್ ಐ ಟಿ ಅಧಿಕಾರಿಗಳು. ಆದರೆ ಸದನ ನಡೀತಾ ಇತ್ತು, ಹೀಗಾಗಿ ಸ್ವಲ್ಪ ಡಿಲೇ ಆಗಿದೆ. ಈಗ ಬಂಧನ ಮಾಡಿದ್ದಾರೆ, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾ ಇದ್ದಾರೆ. ಏನೀ ಜಿ ಪಿ ಆರ್ಗೆ ಈತ ಒಂದು ರೀತಿಯಲ್ಲಿ ಒತ್ತಡವನ್ನು ತಂದಿದ್ದ, ಈತ ಹೇಳಿರುವಂತಹ ಎಲ್ಲ ಕೆಲಸವನ್ನು ಚಾಚೂ ತಪ್ಪದೆ ಎಸ್ ಐ ಟಿ ಅಧಿಕಾರಿಗಳು ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಪ್ರಕರಣವನ್ನು ಕೈಗೆತ್ತಿಕೊಂಡಿರುವಂತಹ ಜವಾಬ್ದಾರಿ ಒಂದು, ಸತ್ಯಾಸತ್ಯತೆ ಹೊರತರುವಂತಹ ಜವಾಬ್ದಾರಿ ಮತ್ತೊಂದು ಕಡೆ, ಜೊತೆಗೆ ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳುವಂಥದ್ದು, ಸುಖ ಸುಮ್ಮನೆ ಆಮೇಲೆ ಆರೋಪ ಬರಬಾರ್ದು. ಹೀಗಾಗಿ ಈತನ ಸಮ್ಮುಖದಲ್ಲಿಯೇ ಈತ ಹೇಳಿದ್ದಂಥ, ಈತ ಮಾಡಿದ್ದಂಥ ಎಲ್ಲ ಮನವಿಯ ಅನುಸಾರ, ಈತ ಹೇಳಿದ್ದಂತೂ ಮಾರ್ಕ್ ಮಾಡಿದ್ದಂತಹ ಜಾಗಗಳ ಹೊರತು ಕೂಡ ಆಚೆ ಈಚೆ ಒಂದಷ್ಟು ಅಡಿ ಅಗೀರಿ ಅಂತ ಕೇಳಿದ್ದ, ಅದನ್ನು ಕೂಡ ಮಾಡಿದ್ರು. ಅದಾದ ನಂತರದಲ್ಲಿ ಅದಾದ ನಂತರದಲ್ಲಿ ಮ್ಯಾನ್ಯುಯಲಿ ಅಗಿಯೋದು ಬೇಡ, ಒಂದು ಈಗಿನ ಟೆಕ್ನಾಲಜಿನ ಬಳಸೋಣ, ಗ್ರೌಂಡ್ ಪೆನಿಟ್ರೇಟಿಂಗ್ ರೆಡಾರ್, ಇದನ್ನು ಮೇಲಿಂದ ನೋಡಿದ್ರೆ ಸಾಕು ಒಳಗಡೆ ಏನಿದೆ ಅನ್ನುವಂಥದ್ದು ಗುರುತು ಪತ್ತೆ ಹಚ್ಚಲಾಗುತ್ತೆ ಅನ್ನುವಂಥದ್ದನ್ನು ಕೇಳಿದ್ದ. ಹೀಗಾಗಿ ಜಿ ಪಿ ಆರ್ ಅನ್ನು ಕೂಡ ತರಿಸಿದ್ರು. ಜಿ ಪಿ ಆರ್ನಲ್ಲೂ ಕೂಡ ಶೋಧ ಕಾರ್ಯ ಮಾಡಲಾಯಿತು, ಅದರಲ್ಲೂ ಕೂಡ ಏನೂ ಸಿಗಲಿಲ್ಲ. ಹೀಗೆ ಈತ ಏನೇನು ಹೇಳದ್ನೋ ಎಲ್ಲವನ್ನು ಕೂಡ ಮಾಡಿದ್ರೆ ಎಸ್ ಐ ಟಿ ಅಧಿಕಾರಿಗಳು. ಕಡೆಗೆ ಗೊತ್ತಾಗ್ತಾ ಹೋಯಿತು ದಿನದಿಂದ ದಿನಕ್ಕೆ ಈತ ಹೇಳ್ತಾ ಇರುವಂಥದ್ದು ಸುಳ್ಳು ಅಂತ. ಮತ್ತು ಪರ್ಟಿಕ್ಯುಲರ್ಲಿ ಈ ಕಡೆ ಇನ್ನೊಂದು ಹೋರಾಟಗಾರ ಗುಂಪು ಹೇಳುವಂಥದ್ದು ಇದಿನ್ನೂ ಪ್ರಾಥಮಿಕ ಹಂತ, ಒಂದು ಕ್ರಿಮಿನಲ್ ಅಫೆನ್ಸ್ಗೆ ನೈಂಟಿ ಡೇಸ್ ಬೇಕು ಚಾರ್ಜ್ ಶೀಟ್ ಸಲ್ಲಿಕೆಗೆ, ಮಿನಿಮಮ್ ತ್ರೀ ಮಂತ್ಸ್ ಆಗಬೇಕಾಗತ್ತೆ ಕಾರ್ಯಾಚರಣೆ. ಇದಿನ್ನು ಮೊದಲನೇ ಪಾಯಿಂಟ್. ಈತ ಹೇಳ್ತಾ ಇರುವಂತೆ ಬೇರೆ ಜಾಗಗಳನ್ನು ತೋರಿಸಲ್ಪಡುತ್ತೆ, ಅಲ್ಲೂ ಕೂಡ ಉತ್ಖನನ ಕಾರ್ಯ ಆಗತ್ತೆ ಅಂತೆಲ್ಲ ಹೇಳಲಾಗ್ತಾ ಇತ್ತು, ಚರ್ಚೆಗಳಾಗ್ತಾ ಇತ್ತು. ಬಹುಶಃ I don't think ಅದು ಈಗ ಮುಂದುವರಿಯತ್ತೆ ಅಂತ. ಯಾಕೆ ಅಂತ ಹೇಳಿದ್ರೆ ಸರಿಯಾದ ಸಾಕ್ಷಿಗಳೇ ಸಿಗ್ತಾ ಇಲ್ಲ. ಎಸ್ ಐ ಟಿ ತನಿಖೆ ವೇಳೆ ಮತ್ತಷ್ಟು ಸ್ಫೋಟಕ ಮಾಹಿತಿ ರಿವೀಲ್ ಮಾಡಿದ್ದಾನೆ ಈತ. ಎರಡು ಲಕ್ಷ ಹಣ ಪಡೆದಿರೋದಾಗಿ ಬಾಯ್ಬಿಟ್ಟಿದ್ದಾನೆ ಮಾಸ್ಕ್ ಮ್ಯಾನ್. ಮಹೇಶ್ ತಿಮರೋಡಿ ಮಟ್ಟಣ್ಣನವರ್ ಟೀಮ್ನಿಂದ ಹಣ ಕೊಡಲಾಗಿದೆಯಂತೆ. ಎಸ್ ಐ ಟಿ ಅಧಿಕಾರಿಗಳ ತನಿಖೆ ವೇಳೆ ಬಾಯಿ ಬಿಟ್ಟಿದ್ದಾನೆ mask man. S I T ತನಿಖೆ ವೇಳೆ ಮತ್ತಷ್ಟು ಸ್ಫೋಟಕ ಮಾಹಿತಿ ರಿವೀಲ್ ಮಾಡಿದ್ದಾನೆ. ದುಡ್ಡಿಸ್ಕೊಂಡಿದ್ದಾನಂತೆ ಎರಡು ಲಕ್ಷ ರೂಪಾಯಿ ಈತ ಚಿನ್ನಯ್ಯ. ಈ ದುಡ್ಡು ಕೊಟ್ಟಿರೋದು ಇದೇ ಮಹೇಶ್ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರ ಟೀಮ್. ಒಂದು ಸ್ಫೋಟಕ ಮಾಹಿತಿ ಬಾಯ್ಬಿಟ್ಟಿದ್ದಾನೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ. ಈಗ ಕುತೂಹಲಕಾರಿ ಘಟ್ಟ ತಗಲಾಕಳ್ತಾರೆ ಇದರಿಂದ ಇರುವಂತ ಟೀಮ್. ಎಲ್ಲರಿಗೂ ಗೊತ್ತಿತ್ತು, ಜಗಜ್ಜಾಹೀರಾಗಿದ್ದಂಥ ವಿಚಾರ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಕರೆ ತಂದಿದ್ದಂಥದ್ದು ಇದೇ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರಂತ. ಈಗ ಇದೇ ವಿಚಾರವನ್ನ ಆತನೇ ಎಸ್ ಐ ಟಿ ಮುಂದೆ ಬಾಯಿ ಬಿಟ್ಟಿದ್ದಾನೆ. ನಾನು ಬರೀ ಸೂತ್ರಧಾರಿ, ಸಾರಿ ಪಾತ್ರಧಾರಿ, ನನ್ನ ಹಿಂದೆ ಸೂತ್ರಧಾರಿಗಳ ಟೀಮೇ ಬೇರೆ ಇದೆ, ನನಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ ಅಂತ ಈಗ ಒಂದು ಸ್ಫೋಟಕ ಮಾಹಿತಿ ಬಾಯಿ ಬಿಟ್ಟಿದ್ದಾನೆ. ಜೊತೆಗೆ ನನ್ನನ್ನು ಕರೆತಂದಂಥವರು ಇವರೇ. ಈಗ ಷಡ್ಯಂತ್ರ ಬಯಲಿಗೆಳೆಯಲಾಗತ್ತೆ. ಶ್ರೀ ಕ್ಷೇತ್ರದ ಮೇಲೆ ಕಳಂಕ ತರೋದಕ್ಕೆ ಇವರು ಮಾಡಿದ್ದಂತಹ ಎಲ್ಲ ಪಕ್ಕಾ ಪ್ಲಾನಿಂಗ್ಸ್, ಇದರ ಹಿಂದೆ ನಿಂತಹ ವಕೀಲರ ತಂಡ, ಸುಪ್ರೀಂ ಕೋರ್ಟ್ ವಕೀಲರು ಎಲ್ಲರೂ ಕೂಡ ಇದೀಗ ಜನತೆಯ ಮುಂದೆ ಬೆತ್ತಲಾಗ್ತಾರೆ. ಅನಾಮಿಕ ದೂರುದಾರ C.N Chinnayya ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ I T ತನಿಖೆ ಇನ್ನೂ ಮುಂದುವರೆದಿದೆ ಅಂತ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ತನಿಖಾ ಹಂತದಲ್ಲಿ ಯಾವುದನ್ನು ಬಹಿರಂಗಪಡಿಸಲು ಆಗಲ್ಲ. ಬಂಧಿತ ದೂರುದಾರ ಚಿನ್ನಯ್ಯಗೆ ಮಂಪರು ಪರೀಕ್ಷೆ ವಿಚಾರವಾಗೂ ಕೂಡ ಯಾವ ರೀತಿ ತನಿಖೆ ನಡೆಸಬೇಕೆಂದು ಎಸ್ I T ಅವರು ನಿರ್ಧಾರ ಮಾಡ್ತಾರೆ. ದೂರುದಾರೆ ಸುಜಾತಾ ಭಟ್ರನ್ನ ತನಿಖೆ ಮಾಡ್ತಾ ಇದ್ದಾರೆ. ಉಡುಪಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ.
ಮೀಟಿಂಗ್ ಏನೇನು ಮಾಡಲಿಲ್ಲ. ಬಂಧನ ಆಗಿರೋದು ನಿಜ, ಬಂಧನ ಆಗಿದೆ. ಅವರು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ.
ಏನ್ ಏನ್ ಮಾಹಿತಿ ಪಡ್ಕೊಂಡ್ರಿ ಸರ್ ನೀವು ಪೊಲೀಸರ ಹತ್ರ ಅಂತ?
ಅಲ್ಲ, ಅದು ತನಿಖೆ ನಡೆಯೋದ್ರಿಂದ ಯಾವ ಯಾವ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅವರು ಬಂಧನ ಮಾಡಿದ್ದಾರೆ, ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಸರ್, ಈ ಈ
ಅದನ್ನೆಲ್ಲ
ಯಾವ ಪ್ರಕರಣಕ್ಕೆ ಸರ್? ಯಾವ
ನಿರ್ಧಾರಕ್ಕೆ ಬರಲಿಕ್ಕೆ
ಇಲ್ಲಿನ
ಪ್ರಕರಣ
ಕಾರಣ ಏನು ಸರ್?
ಅದೆಲ್ಲ ಡೀಟೇಲ್ಸು ಮಾಹಿತಿ ಎಸ್ ಐ ಟಿನವ್ರು ಹೇಳ್ತಾರೆ. ಅಲ್ಲ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ತನಿಖೆ ಮುಂದುವರೆದಿದೆ. ತನಿಖೆ ಕಂಪ್ಲೀಟ್ ಆಗೋವರೆಗೂ ಕೂಡ ನಮಗೆ ಯಾವುದೇ ವಿಚಾರಗಳನ್ನ ನಾವು ಹಂಚ್ಕೊಳ್ಳೋದಕ್ಕೂ ಆಗೋದಿಲ್ಲ, ಕನ್ಕ್ಲೂಡ್ ಮಾಡೋದಕ್ಕೂ ಆಗೋದಿಲ್ಲ.
ಸರ್? ಒಂದು ದೊಡ್ಡ ಜಾಲ ಇದೆ ಅಂತ ಚರ್ಚೆ
ಆದ್ರಿಂದ ಅದೆಲ್ಲ ಪತ್ತೆ ಆಗ್ಬೇಕಲ್ವಾ?
ಸುಜಾತ
ಜಾಲ ಇದೆಯಾ ಇಲ್ವಾ ಅಥವಾ ಏನಿದೆ ಅದೆಲ್ಲ ವರದಿ ಬಂದ ಮೇಲೇನೆ ಗೊತ್ತಾಗುತ್ತೆ. ಅಲ್ಲಿಯವರೆಗೂ ಆ ಊಹಾಪೋಹಗಳು ಇರ್ತಾವೆ.
ಸರ್, ಬಂಧನದ ನಿರ್ಧಾರಕ್ಕೆ ಏನು ಹೇಳಿದ್ರು ಸರ್?
ಈಗ ದೂರುದಾರ ಬಂಧನದಿಂದ ಈ ಎಸ್ I T ತನಿಖೆನೇ ಮುಕ್ತಾಯ ಆಗ್ಬೋದಾ?
ಅದು ಹೇಳಲಿಕ್ಕೆ ಬರೋದು
ಮತ್ತೆ ಸುಜಾತ ಭಟ್ ವಿರುದ್ಧ ಏನಾದ್ರೂ ಆಕ್ಷನ್ ತಗೊಳ್ತೀರಾ?
ಅಲ್ಲ. ಸುಜಾತ ಭಟ್ಟದ್ದು ಕೂಡ ಈ ತನಿಖೆಯಲ್ಲಿ ಮಾಡ್ತಾ ಇದ್ದಾರೆ. ಆ ತನಿಖೆ ವರದಿ ಬರೋವರೆಗೂ ಕೂಡ ಯಾವುದನ್ನ ನಾವು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ, ಅಥವಾ ಎಸ್ ಐ ಟಿನವರು ಇನ್ವೆಸ್ಟಿಗೇಷನ್ಗೆ ಅಫೆಕ್ಟ್ ಆಗುತ್ತೆ. ಯಾವುದೇ ವಿಚಾರಗಳನ್ನ ಹೊರಗಡೆ ತಂದ್ರೆ ಇನ್ವೆಸ್ಟಿಗೇಷನ್ಗೆ ಅಫೆಕ್ಟ್ ಆಗುತ್ತೆ. ಆದ್ರಿಂದ ಇನ್ವೆಸ್ಟಿಗೇಷನ್ ಸಂಪೂರ್ಣ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ರಿವೀಲ್ ಮಾಡೋಕ್ಕಾಗೋದಿಲ್ಲ.
ಸರ್. ಬಿಜೆ
ಮೀಟಿಂಗ್ ಏನೇನು ಮಾಡಲಿಲ್ಲ, ಬಂಧನ ಆಗಿರೋದು ನಿಜ.
ಜಡ್ಜ್ ಮುಂದೆ ಮಾಸ್ಕ್ ತೆಗೆದು ಹೇಳಿಕೆ ನೀಡ್ತಾ ಇರುವಂತಹ ಚಿನ್ನಯ್ಯ ಚಿನ್ನಯ್ಯನನ್ನ ಹೆಚ್ಚಿನ ವಿಚಾರಣೆ ನಡೆಸೋದಕ್ಕೆ ಎಸ್ I T plan ಮಾಡ್ಕೊಂಡಿದೆ. ಕಸ್ಟಡಿಗೆ ನೀಡುವಂತೆ ಕೋರ್ಟ್ಗೆ ಎಸ್ I T ಮನವಿ ಮಾಡುವಂತಹ ಸಾಧ್ಯತೆ ಇದೆ. ಮತ್ತಷ್ಟು ಸತ್ಯ ಕೆದ್ಕೋದಕ್ಕೆ ಮುಂದಾಗ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಮಾಸ್ಕ್ ಮ್ಯಾನ್ ಹೇಳಿರುವ ದೂರುಗಳ ಬಗ್ಗೆ ಮತ್ತಷ್ಟು ತನಿಖೆ ಆಗಬೇಕಾಗಿದೆ. ಜಡ್ಜ್ ಮುಂದೆ ಮಾಸ್ಕ್ ತೆಗೆದು ಸದ್ಯಕ್ಕೆ ಹೇಳಿಕೆ ನೀಡ್ತಾ ಇದ್ದಾನೆ ಚಿನ್ನಯ್ಯ. ಎಸ್ I T ಅಧಿಕಾರಿಗಳು ಈತನನ್ನ ಹೆಚ್ಚಿನ ವಿಚಾರಣೆಗೆ ನಮ್ಮ ಕಸ್ಟಡಿಗೆ ಕೊಡಿ ಅಂತ ಮನವಿ ಮಾಡ್ತಾ ಇದ್ದಾರಂತೆ ನ್ಯಾಯಾಧೀಶರಿಗೆ. ಯಾಕೆಂತ ಹೇಳಿದ್ರೆ ಈತ ಹೇಳಿರುವಂಥ ಮಾಹಿತಿಗಳು, ಈತ ಹೇಳಿರುವಂತಹ ದೂರುಗಳು ಎಲ್ಲವೂ ಕೂಡ ಹೆಚ್ಚಿನ ತನಿಖೆ ಆಗಬೇಕಾಗಿದೆ. ಸುಮ್ಮನೆ ಈತ ಹೇಳ್ದ ಅನ್ನೋದನ್ನ ನಾವು ದಾಖಲಿಸಿಕೊಂಡು ಕ್ರಮಕ್ಕೆ ಮುಂದಾಗೋಕೆ ಸಾಧ್ಯವಿಲ್ಲ. ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಆಗುವಂಥ ಎಲ್ಲ ಅವಶ್ಯಕತೆ ಇದೆ ಸದ್ಯಕ್ಕೆ. ಮತ್ತು ಬಹಳ ಸೂಕ್ಷ್ಮವಾದಂಥ ಪ್ರಕರಣ, ಬಹಳ ಕುತೂಹಲಕಾರಿ ಘಟ್ಟಕ್ಕೆ ಹೋಗ್ತಾ ಇದೆ. ಈತ ಹೇಳ್ತಾ ಇರುವಂಥ ಒಂದಷ್ಟು ಸ್ಫೋಟಕ ವಿಚಾರಗಳು ನೋಡ್ತಾ ಹೋಗೋದಾದ್ರೆ, ಈತ ಕೊಡ್ತಾ ಇರುವಂಥ ಮಾಹಿತಿಗಳು, ದೂರುಗಳು ಎಲ್ಲವೂ ಕೂಡ ಇನ್ ಡೆಪ್ತ್ ವಿಚಾರಣೆ ಆಗುವಂಥ ಎಲ್ಲ ಅವಶ್ಯಕತೆ ಇದೆ. ಹೀಗಾಗಿ ಸುಖ ಸುಮ್ಮನೆ ಏಕಾಏಕಿ ಇವ್ರ ಮನಸ್ಸಿಗೆ ಬಂದಂಗೆ ಮಾಡೋಕ್ಕಾಗಲ್ಲ. ಎಸ್ I T ಅಧಿಕಾರಿಗಳು ಕೂಡ ಬಹಳ ದೊಡ್ಡ ಜವಾಬ್ದಾರಿ ಅವರ ಮೇಲೆ ಇರುವಂಥದ್ದು. ಹೀಗಾಗಿ ನ್ಯಾಯಾಧೀಶರಿಗೆ ಮನವಿಯನ್ನು ಮಾಡ್ತಾ ಇದ್ದಾರೆ, ಈತನ ತೀವ್ರವಾದಂಥ ಹೆಚ್ಚಿನ ವಿಚಾರಣೆ ಅವಶ್ಯಕತೆ ಇದೆ, ಹೀಗಾಗಿ ಅವನನ್ನು ನಮ್ಮ ಕಸ್ಟಡಿಗೆ ಕೊಡಿ ಅಂತ ಮನವಿ ಮಾಡುವಂಥ ಸಾಧ್ಯತೆ ಇದೆ. ಈತ ಹೇಳ್ತಾ ಇರುವಂತೆ ಬೇರೆ ಬೇರೆ ಜಾಗಗಳು ಕೂಡ ಇದ್ದಾವೆ. ಈಗ ಎಸ್ I T ಅವರು ಈತ ಹೇಳ್ತಾ ಇರುವಂಥ ವಿಚಾರಗಳನ್ನು ಇಟ್ಕೊಂಡು ತಮ್ಮ ತನಿಖೆಯ ಪ್ರಕ್ರಿಯೆಯನ್ನು ಮುಂದುವರೆಸ್ತಾರಾ ಅಥವಾ ಇದಿಷ್ಟನ್ನೇ ಇಟ್ಟುಕೊಂಡು ಈತ ಹೇಳಿರುವಂಥ ವಿಚಾರಗಳನ್ನು ಇಟ್ಕೊಂಡು ನಿಲ್ಲಿಸಿಬಿಡ್ತಾರಾ ಅನ್ನುವಂಥ ಚರ್ಚೆಯು ಕೂಡ ಬರ್ತಾ ಇದೆ. ಧರ್ಮಸ್ಥಳ ಬಗ್ಗೆ ಬುರುಡೆ ಬಿಟ್ಟ ಮಾಸ್ಕ್ ಮ್ಯಾನ್ ಬಂಧನ. ಕಾಂಗ್ರೆಸ್ ಸರ್ಕಾರ ನ್ಯಾಯದ ಪರ, ಧರ್ಮದ ಪರ ಅಂತ D C M D K Shi ಹೇಳಿದ್ದಾರೆ. ಬಿಜೆಪಿಯವರು ಎಸ್ I T ರಚನೆ ಬಗ್ಗೆ ಏನು ಮಾತನಾಡಿರಲಿಲ್ಲ. ಅಡ್ಗೋಡೆ ಮೇಲೆ ದೀಪ ಇಟ್ಟಂತೆ ಬಿಜೆಪಿಯವರು ಮಾತನಾಡಿದ್ರು. ನಾನು ಪ್ರಸ್ತಾಪ ಮಾಡಿದ ಮೇಲೆ ಅವರು ಮಾತನಾಡ್ತಾ ಇದ್ದಾರೆ ಅಂತ ಡಿ ಕೆ she ಹೇಳಿದ್ದಾರೆ. ನನಗೆ ಮೊದಲಿನಿಂದಲೂ ಎಸ್ I T ತನಿಖೆ ಬಗ್ಗೆ ನಂಬಿಕೆ ಇತ್ತು. ಎಸ್ I T ತನಿಖೆಯನ್ನು ಧರ್ಮಾಧಿಕಾರಿಗಳೇ ಸ್ವಾಗತ ಮಾಡಿದ್ರು. ತಪ್ಪು ಮಾಡಿದವರ ಮೇಲೆ ಕ್ರಮ ಅಂತ ಸಿಎಂ ಹೇಳಿದ್ರು. ಬೆಂಗಳೂರಿನಲ್ಲಿ ಈ ವಿಚಾರವಾಗಿ D C M D K Shivakumar react ಮಾಡಿದ್ದಾರೆ.
ನೋಡಪ್ಪ, ಬಿಜೆಪಿಯವರು ಏನು ಮಾತಾಡಿರ್ಲಿಲ್ಲ. ಬಿಜೆಪಿಯವರೆಲ್ಲ ಫೆನ್ಸ್ ಇಟ್ರು, ಅಡ್ಗೋಡೆ ಮೇಲೆ ದೀಪ, ಅದೇ ಹೇಳ್ತಾರಲ್ಲ, ಅಡ್ಗೋಡೆ ಮೇಲೆ ದೀಪ ಇಡ್ತಾರೆ ಅಂತ ಫೆನ್ಸ್ ಇಟ್ರು ಕೆಲಸ ಮಾಡ್ತಾ ಇದ್ರು. ನಾನು ಅದನ್ನ ಪ್ರಸ್ತಾವನೆ ಮಾಡಿದ್ಮೇಲೆ ಅದನ್ನ ಮಾತಾಡ್ತಾ ಇದ್ದಾರೆ. ನನಗೆ ಮೊದಲಿಂದ ಕೂಡ ನಮ್ಗೆ ತನಿಖೆಗೆ ನಾವೆಲ್ಲ ಅವರು welcome ಮಾಡಿದ್ದಾರೆ. ಧರ್ಮಸ್ಥಳದವರೇ ಬಂದು ಚೀಫ್ ಮಿನಿಸ್ಟರ್ ಹತ್ರ ಮೀಟ್ ಮಾಡಿ ಅವರ ಕುಟುಂಬದವ್ರು ಬಂದು ನೀವು ಮಾಡಿರೋದು ಒಳ್ಳೆ ಕೆಲಸ ಅಂತೇಳಿ ಅವರು ಹೇಳಿದ್ದಾರೆ. ಆಯ್ತಾ? ಅದನ್ನ ಬಾಲಕೃಷ್ಣ ಅವರು ಅಸೆಂಬ್ಲಿಲೂ ಕೂಡ ಪ್ರಸ್ತಾವನೆ ಮಾಡೋದು. ನಾನು ಅದನ್ನ ಮಾತಾಡಕ್ ಹೋಗ್ಲಿಲ್ಲ ಅದನ್ನ. ಸೊ ಅವರು ಬಂದು ಅದಕ್ಕೆ welcome ಮಾಡಿದ್ರು. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಯಾರ್ಯಾರು ತಪ್ಪು ಇದ್ದಾರೆ ಅವ್ರನ್ನೆಲ್ಲ ನಾವು ಕ್ರಮ ಕೈಗೊಳ್ತೀವಿ ಅಂತ ನಮ್ಮ ಸರ್ಕಾರ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ನಮ್ಮ ಸಿ ಎಲ್ ಪಿ ಹೇಳಿದ್ದಾರೆ, ಅಸೆಂಬ್ಲಿಲೂ ಹೇಳಿದ್ದಾರೆ. ಸೊ ಆ ಕೆಲಸ ನಾವು ಮಾಡ್ತಾ ಇದ್ವಿ. ಯಾರ ಮೇಲೂ ನಮ್ಗೆ ಅವ್ರ ಪರನೂ ಇಲ್ಲ, ಇವ್ರ ಪರ ಇಲ್ಲ, ನಮ್ಗೆ ನ್ಯಾಯದ ಪರ, ನಮ್ಗೆ ಧರ್ಮದಲ್ಲಿ ರಾಜಕಾರಣ ಮಾಡಬೇಡಿ ಅಂತ ನಮ್ದು ಅಷ್ಟೇ ಪ್ರಾರ್ಥನೆ.
ಸರ್, ಅನನ್ಯ ಭಟ್ ನನ್ನ ಮಗಳೇ ಅಲ್ಲ ಅನ್ನುವಂತ ಮಾತನ್ನ ಈಗ ಸುಜಾತ ಭಟ್ ಹೇಳ್ತಾ ಇದ್ದಾರೆ.
ಅದನ್ನೆಲ್ಲ ನನ್ನ ಹೋಮ್ ಮಿನಿಸ್ಟರ್ ನೋಡ್ತಾರೆ.
ನೋಟಿಸ್ ಕೊಟ್ಟಿದ್ದಾರೆ.
ನೋಡಪ್ಪ, ಬಿಜೆಪಿಯವರು ಏನು ಮಾತಾಡಿರ್ಲಿಲ್ಲ. ಬಿಜೆಪಿಯವರೆಲ್ಲ ಫೆನ್ಸ್ ಇಟ್ರು, ಅಡ್ಗೋಡೆ ಮೇಲೆ ದೀಪ, ಅದೇ ಹೇಳ್ತಾರಲ್ಲ, ಅಡ್ಗೋಡೆ ಮೇಲೆ ದೀಪ ಇಡ್ತಾರೆ ಅಂತ ಫೆನ್ಸ್ ಇಟ್ರು ಕೆಲಸ ಮಾಡ್ತಾ ಇದ್ರು. ನಾನು ಅದನ್ನ ಪ್ರಸ್ತಾವನೆ ಮಾಡಿದ್ಮೇಲೆ ಅದನ್ನ ಮಾತಾಡ್ತಾ ಇದ್ದಾರೆ. ನನಗೆ ಮೊದಲಿಂದ ಕೂಡ ನಮ್ಗೆ ತನಿಖೆಗೆ ನಾವೆಲ್ಲ ಅವರು welcome ಮಾಡಿದ್ದಾರೆ. ಧರ್ಮಸ್ಥಳದವರೇ ಬಂದು ಚೀಫ್ ಮಿನಿಸ್ಟರ್ ಹತ್ರ ಮೀಟ್ ಮಾಡಿ ಅವರ ಕುಟುಂಬದವ್ರು ಬಂದು ನೀವು ಮಾಡಿರೋದು ಒಳ್ಳೆ ಕೆಲಸ ಅಂತೇಳಿ ಅವರು ಹೇಳಿದ್ದಾರೆ.